ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಆನೇಕಲ್ ಕ್ಷೇತ್ರದ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ Equity E D ಸಂಸ್ಥೆ ವತಿಯಿಂದ ಒನ್ ಎಂ ಒನ್ ಬಿ ಜೊತೆಗೂಡಿ ಬೃಹತ್ ಉದ್ಯೋಗ ಮೇಳವನ್ನ ಏರ್ಪಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮುತ್ಯಾನಲ್ಲೂರು ಮುಖಂಡರಾದ ವಿಶ್ವನಾಥ್ರವರು ಚಾಲನೆ ನೀಡಿ ಈ ಸಂಸ್ಥೆಯು ಹೀಗೆ ಸಮಾಜ ಸೇವೆ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ನೂರಾರು ವಿದ್ಯಾರ್ಥಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಏರ್ಪಡಿಸಿದ ಸಂಸ್ಥೆಗೆ ಧನ್ಯವಾದ ಹೇಳಿದರು. ಹಲವಾರು ಕಂಪನಿಗಳು ಭಾಗವಹಿಸಿದ್ರು.
Before we begin, I would like to welcome Abhiram sir, Program Director of, and I would like to welcome Rizwan, Senior Program Manager of one M one B. Then
ನಮ್ಮ ಈ ಸರ್ಜಾಪುರ ಭಾಗ ಮತ್ತೆ ಎಲ್ಲಾ ಕಡೆನೂ ನಿಜವಾಗೂ ಈ ಉದ್ಯೋಗ ಮೇಳ ಅಂದ್ರೆ ಈಕ್ವಿಟೆಡ್ ಮತ್ತೆ ಒನ್ ಅಂಡ್ ಒನ್ ಬಿ ಅನ್ನೋ ಅವರು ಇದನ್ನು ಆಯೋಜನೆ ಮಾಡಿದ್ದಾರೆ. ನಾನೀಗ ಅಲ್ಲಿ ನೋಡಿದೆ, ಸುಮಾರು ಕನಕಪುರದಿಂದ ಸಹ ಒಂದಿಬ್ಬರು ಬಂದಿದ್ದಾರೆ ಏನೋ ಉದ್ಯೋಗ ಹುಡ್ಕೊಂಡು. ಇಂಥ ಮೇಳಗಳನ್ನ ಮಾಡಿದ್ರೆ ಬಹಳ ಉತ್ತಮ. ಯಾಕಂದ್ರೆ ಸುಮಾರು ಜನಕ್ಕೆ ನಾವು ಕೆಲಸ ಹುಡ್ಕೊಂಡು ಹೋಗೋದು ಗೊತ್ತಾಗೋದಿಲ್ಲ. ಏನೋ ಈಗ ಆ ಮೊಬೈಲಲ್ಲೋ ಎಲ್ಲೋ ಒಂದು ಇದು ಬಂದಿರುತ್ತೆ ಅಂತಾರೆ, ಅಲ್ಲಿ ಹೋದ್ರೇನೋ ಅವ್ರಿಗೆ ಅಷ್ಟು ರೆಸ್ಪಾನ್ಸ್ ಇರೋದಿಲ್ಲ. ಕೆಲವು ಸಲ ಬಹಳ ತೊಂದರೆ ಪಟ್ಟಿರ್ತಾರೆ, ಅವ್ರಿಗೆ ಯಾವ ರೀತಿ ಮಾತಾಡೋದು ಗೊತ್ತಿರಲ್ಲ. ಆ ಒಂದು ಟ್ರೈನಿಂಗ್ನ ಒನ್ ಅಂಡ್ ಒನ್ ಬಿ ಅಲ್ಲಿ ಟ್ರೈನಿಂಗು ಕೊಟ್ಟು ಯಾವ ರೀತಿ ಇರಬೇಕು, ಇಂಟರ್ವ್ಯೂ ಹೋದಾಗ ಯಾವ ರೀತಿ ಮಾತಾಡಬೇಕು ಅನ್ನೋದು ಕೊಡ್ತಾರೆ. ಅನಂತರ ಅವರೇ ಕೆಲವಾರು ಕಂಪ್ನಿಗಳನ್ನ ಸುಮಾರು ಉದ್ಯೋಗಗಳ ಇರುವಂತವ್ರನ್ನ ಕರ್ಕೊಂಡ್ಬಂದು ಇಲ್ಲೇ ಇಂಟರ್ವ್ಯೂ ಮಾಡಿ ಇಲ್ಲೇ ಅವ್ರನ್ನ ಸೆಲೆಕ್ಷನ್ ಮಾಡಿ ಜಾಬ್ ತೆಗೆದುಕೊಳ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಯುವಕರು ಕೆಲವರು ಮನೆಯಲ್ಲೇ ಇದ್ದು ಬಿಡ್ತಾರೆ, ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಅವ್ರ ಜಾಗ ಎಲ್ಲಿ ಅಂತ ಕೆಲಸ ಹುಡ್ಕೊಂಡಿದ್ದಕ್ಕೆ ಆಗೋದಿಲ್ಲ. ಕೆಲವು ಹೆಣ್ಣು ಮಕ್ಳಿಗೂ ಸಹ ಕಷ್ಟ ಇರುತ್ತೆ. ಅಂತ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ. ಇದನ್ನೆಲ್ಲ ನಮ್ಮ ತಮ್ಮಣ್ಣ ಅವರು ಒಂದು ಇಂಟ್ರೆಸ್ಟ್ ಅವ್ರಿಗೆ ಇಲ್ಲೇನಾದ್ರೂ ಒಂದು ಪೂರ್ ಫ್ಯಾಮಿಲಿಗೆ ಒಂದು ಹೆಲ್ಪ್ ಮಾಡಬೇಕು. ಸ್ವಚ್ಛತೆಯಲ್ಲಿ ಒಂದು ತೊಡಸ್ಕೊಳೋದಾಗ್ಲಿ, ಆಮೇಲೆ ವೇಸ್ಟೇಜ್ ಬಗ್ಗೆ ಎಲ್ಲಂದ್ರಲ್ಲಿ ಬಿಸಾಕೋದನ್ನು ಕಂಟ್ರೋಲ್ ಮಾಡೋದಾಗ್ಲಿ, ಅವ್ರ ಉದ್ಯೋಗ ಸೃಷ್ಟಿ ಮಾಡೋದಾಗ್ಲಿ, ಒಳ್ಳೆ ಮನಸ್ಸಿನಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಮತ್ತೆ ಒನ್ ಎನ್ ಬಿ ಈ ಒಂದು ಟೀಮ್ಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
As part of Equity Ed, we're working in collaboration with one M one B to bring this job mela here. And it's incredibly important for us to give more opportunities for students to be able to understand soft skills necessary to be able to access more job opportunities and be able to elevate their living.
So, ಎಲ್ಲರಿಗೂ ನಮಸ್ಕಾರ. ಈಗ ಒನ್ ಎಂ ಒನ್ ಬಿ ಕಡೆಯಿಂದ ಇಕ್ವಿಟಿ ಏಡ್ ಜೊತೆ ನಮ್ಮ ದೊಮ್ಮಸಂದ್ರ ಅಲ್ಲಿ ಧರ್ಮಸಾಗರ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜಲ್ಲಿ ಉದ್ಯೋಗ ಮೇಳ ಮಾಡ್ತಾ ಇದ್ವಿ. ಜಾಬ್ ಮೇಳದಲ್ಲಿ ಆಲ್ಮೋಸ್ಟ್ ಹತ್ತು ಕಂಪನೀಸ್ ಬಂದಿದ್ದಾರೆ. S P N N, Apollo pharmacy, Quess, Ather, labour net. So ಈ ಈ ಕಂಪನೀಸ್ಗಳಲ್ಲಿ P U S S L C ಇಂದ S S L C, P U C, degree, M C A, B C A, B com, M B A, ಯಾವ್ದು ಡಿಗ್ರಿ ಇರಲಿ, ನಾವು ಆ ಥರದ್ದು ಅರೇಂಜ್ಮೆಂಟ್ ಮಾಡ್ತಾ ಇದ್ ಮಾಡ್ತಾ ಇದ್ವಿ ಇಲ್ಲಿ. ಸೊ ಇಕ್ವಿಟಿ ಏಡ್ ಕಡೆಯಿಂದ ಮೊಬಿಲೈಸೇಷನ್ ಆಗಿದ್ದೆ. ಈ ಹತ್- ಈ ಹತ್ರ ಇರೋದು ಹಳ್ಳಿಗಳಿಂದ ಮತ್ತೆ ಈ ದೊಮ್ಮಸಂದ್ರ ತಾಲೂಕಲ್ಲಿ ಅಷ್ಟು ಜನ ಇದ್ದಾರಲ್ಲ, ಕಾಲೇಜ್ಗಳು ಮತ್ತೆ ಆ ಹಳ್ಳಿಗಳಿಂದ ಜನಗಳು ಬಂದು ಇಲ್ಲಿ ಒಂದು ಇಂಟರ್ವ್ಯೂ ತಗೊಂಡು ನಡೀತಾ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿ ಇಂಟರ್ವ್ಯೂ ನಡೀತಾ ಇದ್ದಾರೆ. ಸೊ ನಾವು ಒನ್ ಒನ್ ಬಿ ಕಡೆಯಿಂದ ಕಂಪನೀಸ್ ಕರೆ ಕರೆಯೋದು, ಅವ್ರಿಗೆ ಶೆಡ್ಯೂಲಿಂಗ್ ಮಾಡೋದು, ಮತ್ತೆ ಸ್ಟೂಡೆಂಟ್ಸ್ಗೆ, ಆ ಮಕ್ಕಳಿಗೆ ಆ ಇಂಟರ್ವ್ಯೂ ಅಲ್ಲಿ ಯಾವ ರೀತಿ ಮಾತಾಡೋದು, ಸಾಫ್ಟ್ ಸ್ಕಿಲ್ ಬಗ್ಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಆ ಟ್ರೈನಿಂಗ್ ಅಲ್ಲಿ ಇಂಟ್ರೊಡಕ್ಷನ್ ಯಾವ ರೀತಿ ಮಾಡೋದು, ರೆಸ್ಯೂಮ್ ಯಾವ ರೀತಿ ಡೆವಲಪ್ ಮಾಡೋದು, ಯಾವ ಯಾವ ಸ್ಕಿಲ್ಸ್ ನಿಮ್ಮ ಹತ್ರ ಇರಬೇಕು, ಆ ಎಲ್ಲ ಕೌಶಲ್ಯ ಅಭಿವೃದ್ಧಿ ನಮ್ಮ ಕಡೆಯಿಂದ ಮಾಡ್ತಾ ಇರ್ತೀವಿ. ಸೊ ಸೊ ಈಗ ಆಲ್ಮೋಸ್ಟ್ ಸೆವೆನ್ ಏಳು ಕಂಪ್ನೀಸ್ ಬಂದಿದ್ದಾರೆ ಈ ಸದ್ಯಕ್ಕೆ. ಸೊ ನಾವು ಈ ತರ ಜಾಬ್ ಇದರ ಉದ್ಯೋಗ ಮೇಳ ಮಾಡ್ತಾ ಇರ್ತೀವಿ ಬೇರೆ ಬೇರೆ ಲೊಕೇಶನ್ಸ್ಗೆ. ಬಟ್ ಈ ಜಾಬ್ ಮೇಳ ಸ್ವಲ್ಪ ಯುನೀಕ್ ಆಗಿದೆ, ಯಾಕೆಂದ್ರೆ ನಾವು ಇಷ್ಟು ಆ, ಬ- ಇಷ್ಟು ಒಳಗಡೆ ಬಂದು at the grass root level ಮಾಡ್ತಾ ಇದ್ದೀವಿ. ಯೂಶುವಲಿ ನಾವು ಒಂದು ಸೆಂಟ್ರಲ್ ಆಗಿ ಬೆಂಗಳೂರು ಬೆಂಗಳೂರು ಸೆಂಟರ್ ಅಥವಾ ಹೆಡ್ ಕ್ವಾರ್ಟರ್ ಆ ಥರದ್ದು ಇಲ್ಲಿ ಮಾಡ್ತಾ ಇದ್ವಲ್ಲ, ಇದು ಇದು ಹಳ್ಳಿಗಳಲ್ಲಿ ಬಂತರ ಈ ಹಳ್ಳಿಯಿಂದ ಚ- ಸ್ವಲ್ಪ ಹತ್ರ ಆಗ್ಲಿ ಅಂತ, ಅವ್ರಿಗೆ ಬರಕ್ಕೆ ಅಕ್ಸೆಸಿಬಿಲಿಟಿ ಆಗ್ಲಿ, ಬರಕ್ಕೆ ಅನುಕೂಲ ಆಗ್ಲಿ ಅಂತ ಅದಕ್ಕೋಸ್ಕರ ಇಲ್ಲಿ ಮಾಡ್ತಾ ಇದೀವಿ. ಏಳು ಕಂಪನೀಸ್ ಇದಾವೆ. ಆಲ್ಮೋಸ್ಟ್ ಮೋರ್ ದೆನ್ ನೂರ್ ನೂರ್ ಇನ್ನೂರು ಜನ ಬಂದಿದ್ದಾರೆ ಇಲ್ಲಿ ಇದಕ್ಕೆ ಇಂಟರ್ವ್ಯೂಸ್ಗೆ. ನೋಡೋಣ ಎಷ್ಟು ಜನಕ್ಕೆ ಇಂಟರ್ವ್ಯೂ ಆಗಿ ಜಾಬ್ ಸಿಗ್ತಾರೆ. ನಮ್ದು ಉದ್ದೇಶ ಅಟ್ಲೀಸ್ಟ್ ಎಂಬತ್ತಿಂದ ಒಂಬತ್ತು ಪರ್ಸೆಂಟ್ ಜನಗೆ ಜಾಬ್ ಸಿಗ್ಬೇಕಂತ ನಮ್ದು ಗೋಲ್ ಇದೆ. So the please come and attend the job mela.
ನಮ್ಮ ಹೆಸರು ವರ್ಷ ಅಂತ. ನಾನು ಧರ್ಮಸಾಗರ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ, ಫೈನಲ್ ಇಯರ್ ಬಿ ಕಾಮ್. ಈ ಕಾಲೇಜ್ನಲ್ಲಿ Equity one M one billion ಇಂದ ನಮಗೆ ಯಾವ ಥರ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ, ಯಾವ ಥರ ಇಂಟರ್ವ್ಯೂ ಕ್ವಶನ್ಸ್ ಕೇಳ್ತಾರೆ ಎಲ್ಲ ಹೇಳ್ತಿದ್ದಾರೆ. ಮತ್ತೆ ಇಲ್ಲಿ ಒಂದು ಜಾಬ್ದು ಮೇಲ್ ಮೇಲ್ ಕಂಡಕ್ಟ್ ಮಾಡ್ತಿದ್ದಾರೆ, ಅವರು ಜಾಬ್ದು ಕೊಡ್ತಿದ್ದಾರೆ.
ಒನ್ ಎಮ್ ಒನ್ ಬಿಲಿಯನ್ ಇಂದ ನಮಗೆ ತುಂಬ ಯೂಸ್ಫುಲ್ ಆಗಿದೆ, ಎಂಜಾಯ್ಫುಲ್ ಆಗಿದೆ. ಇಂಟರ್ವ್ಯೂ ಹೇಗೆ ಮಾಡೋದು, ಹೇಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಬಟ್ ಚೆನ್ನಾಗಿದೆ. ನೀವು ಬಂದು ಟ್ರೈ ಮಾಡಿ, ನಿಮಗೂ ಜಾಬ್ ಇರುತ್ತೆ. ಆ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು ನೀವು ಇಂಟರ್ವ್ಯೂಸ್ನ. ಯಾವುದೇ ಭಯ ಇಲ್ಲದೆ ನೀವು ಹೇಳ್ಬೋದು. ಆ, ಕೆಲವರು ಭಯ ಭಯ ಅಂತ ಇಂಟರ್ವ್ಯೂನ ಅಟೆಂಡ್ ಮಾಡಲ್ಲ, ಬಟ್ ಯಾವುದೇ ಭಯ ಇರಲ್ಲ. ನೀವು ನಾರ್ಮಲ್ ಆಗಿ ಹೇಗೆ ಮಾತಾಡ್ತೀರೋ ಹಾಗೆ ಮಾತಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಅಟೆಂಡ್ ಮಾಡಿ.
Uh, actually, I am coming from Casa Grand Propcare Private Limited Company from Hosur. Uh, we are looking for the candidates from Job Mela. So we are finding a very good Job Mela here. So it's a huge members we received, but now uh, we are taking for only for females only. So it's a good opportunity to take this candidates from here. We will take care of him for uh, after three months. We will uh, planning for him to joining the candidates. The salary will be good. And the salary should be in sixteen thousand point five, and we are providing for hostel facilities and food and E S I, P F, everything we are provi- providing, and cab transport also is there. So if anybody is interested, we will take us immediately. So we are now we are taking for ten people from uh, I- one one M M, one B M. We are taking for ten people selected. We are expecting joining our next week.